ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಅಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮ್ಮ ಬಲವೆಂದಿಗೂ ಬೆಸೆದಿರಲಿ ಬಂದ ಎಂದೆಂದಿಗೂ, ಮುಡಿಪಾಗಲಿ ಪ್ರಾಣ ಸಹಬಾಳ್ವೆಗೆ, ತನಿಯಾಗಲಿ ನಮ್ಮ ಹೊಸ ಹಾಡಿಗೆ. ಕಳೆವುದು ರಾತ್ರಿ ಬಲು ಬೇಗ, ತರುವುದು ಸೂರ್ಯ ಬೆಳಕಾಗ. ಬೇಡ ಭೀತಿ ನಮಗೆ, ಇರಲು ಪ್ರೀತಿ ಜೊತೆಗೆ, ನಮ್ಮ ಗುರಿಯನ್ನು ಇಂದು ಕಾಡುವ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಹೀಗೆ ಇರಲಿ. ನಮ್ಮ ಡಾಕ್ಟರ್ ಕೆ ವಿ ವೆಂಕಟೇಶ್ ಅವರು ಹೀಗೆ ನೂರನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ನಿಮ್ಮ ಜೊತೆ.
ಅಲ್ಲ ಸುಂದ್ರೆ ಲಾ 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 ಕನಸು ಕಂಡೆ ನಾನು, ಕನಸುಗಾರನಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ನಾಳೆ ಎಂಬ ಮಾಯೆ ಇಂದು ತಿಳಿದರೆ, ತಿಳಿದ ಮೇಲೂ ನಾ ಉಸಿರಾಡು ಹೀಗೆ. ಗೆಲುವನ್ನು ಮಾಯೆ ಸೋಲದು ನಾಳೆಗೆ, ಈ ಶುಭ ವೇಳೆ ನಿಮಗೆ ಹೂಮಾಲೆ. ಗುರುವಿಲ್ಲದೇನ ಗುರಿ ಮುಟ್ಟಿದೇನ, ಹಠವಾದಿಯ ಈ ಪಯಣ ನಿಮಗಾಗಿ ಅಲ್ಲವೇ? ಸೋಲಿಂದಲೇ ಗೆಲುವಲ್ಲವೇನು? ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಕನಸು ಕಂಡೆ ನಾನು, ಕನಸುಗಾರ ನಾನು.
ಸ್ನೇಹಜೀವಿ, ನಮ್ಮ ಮುಖ್ಯವಾಗಿ ನಮ್ಮ ತಾಲೂಕಿನ ಧ್ವನಿ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಕೆ ಪಿ ವೆಂಕಟೇಶ್ ಅವರು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನಷ್ಟು ಬದ್ಧತೆಯಿಂದ ಮುಂದಿನ ಜೀವನದಲ್ಲಿ ಈ ಸಮುದಾಯದ ಪರವಾಗಿ, ಮುಖ್ಯವಾಗಿ ಅಶಕ್ತರ ಧ್ವನಿಯಾಗಿ ಕೆ ಪಿ ವೆಂಕಟೇಶ್ ಅವರು ಮುಂದಿನ ದಿನಗಳಲ್ಲಿ ಕಾರ್ಯವನ್ನು ನಿರ್ವಹಿಸಲಿ. ಈಗಾಗಲೇ ಅವರು ಸಮಾಜಮುಖಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ತಿದ್ದುವಂಥ, ಸಮಾಜವನ್ನು ರಕ್ಷಣೆ ಮಾಡುವಂಥ ಕೆಲಸದಲ್ಲಿ ಅವ್ರನ್ನ ಅವರು ತೊಡಸ್ಕೊಳ್ಳಿ ಅಂತೇಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹಾರೈಸ್ತಾ ಇದ್ದೀನಿ, ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ನ್ಯಾಯವಾದಿಗಳು ನ್ಯಾಯವಾದಿಗಳು ಸಮಾಜವಾದಿಗಳು, ಅಂಬೇಡ್ಕರ್ವಾದಿಗಳು, ಸಿದ್ಧಾಂತವಾದಿ ಆದಂಥ ನಮ್ಮೆಲ್ಲರ ನೆಚ್ಚಿನ ಅಣ್ಣನ ಸಮಾನರಾದಂಥ ಕೆ ಪಿ ವೆಂಕಟೇಶಣ್ಣವರು ಇವತ್ತು ಶತಶತಮಾನಗಳಿಂದ ಏನು ಸಮುದಾಯದ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳು, ಶೋಷಣೆಗಳು ಇವುಗಳಿಂದ ಹೊರಗಡೆ ಬಂದು ಇವತ್ತು ತಮ್ಮ ಶೈಕ್ಷಣಿಕ ಜೀವನದ ಉತ್ತುಂಗ ಮಟ್ಟವನ್ನು ಏರಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ, ಎಲ್ ಎಲ್ ಬಿಯನ್ನು ಮುಗಿಸಿ, ಅದರಲ್ಲಿ ಸಂಶೋಧನೆ ಪಿ ಎಚ್ ಡಿಯನ್ನು ಡಾಕ್ಟ್ರೇಟನ್ನು ಪಡೆದುಕೊಂಡು ಇವತ್ತು ಐವತ್ತು ವಸಂತಗಳನ್ನು ಪೂರೈಸಿದ್ದಾರೆ. ಇಂಥ ವ್ಯಕ್ತಿ ಸಮುದಾಯದಲ್ಲಿ ಬಹಳ ಅಪರೂಪ. ಅಂಥ ವ್ಯಕ್ತಿಯ ಅತ್ಯಂತ ಸುಸಂದರ್ಭವಾದಂಥ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಈ ಶುಭ ಶುಭ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಬುದ್ಧರ ಮತ್ತು ಬಸವಣ್ಣನವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಇನ್ನಷ್ಟು ಇಂಥ ಸಮಾಜಮುಖಿ ಕೆಲಸಗಳನ್ನು ಕೈಗೊಳ್ಳೋದ್ರ ಜೊತೆಗೆ ಸಾವಿರಾರು ಲಕ್ಷಾಂತರ ಜನರು ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಯಾರಿಂದ ಸಾಧ್ಯವಾಗಲಿಲ್ಲ, ಅವರೆಲ್ಲ ಸಮಾಜಕ್ಕೆ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನು ಇವರು ಜೀವನದುದ್ದಕ್ಕೂ ಮಾಡ್ಕೊಂಡ್ಬಂದಿದ್ದಾರೆ. ಇನ್ನು ಮುಂದಿನ ವರ್ಷಗಳಲ್ಲೂ ಮಾಡಲಿ. ಇವರು ಈಗ ಐವತ್ತು ವರ್ಷ, ನೂರು ವರ್ಷಗಳನ್ನು ಪೂರೈಸಲಿ. ನೂರು ವಸಂತಗಳನ್ನು ಪೂರೈಸೋಷ್ಟು ಶಕ್ತಿ ಎಲ್ಲ ಭಗವಂತ ಈ ಪ್ರಕೃತಿ ತಾಯಿ ಮತ್ತು ಅವರ ತಂದೆ ತಾಯಿ ಆಶೀರ್ವಾದದೊಂದಿಗೆ ಅವರು ಸಿಗಲಿ ಅಂತ ಹೇಳ್ತಾ ನನ್ನ ಮಾತು.
ಇವತ್ತು ನಮ್ಮ ಸಹೋದರರು ಮತ್ತು ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಕಾನೂನು ಸಲಹೆಗಾರರು ಮತ್ತು ಹೈಕೋರ್ಟ್ನ ಖ್ಯಾತ ವಕೀಲರಾದಂತಹ ನಮ್ಮ ಪ್ರೀತಿಯ ಸಹೋದರರಾದಂಥ K P Venk doctor K P Venkatesh ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವೆಲ್ಲರೂ ಕೂಡ ಇವತ್ತು ಭಾಳ ಸಂಭ್ರಮದಿಂದ, ಸಡಗರದಿಂದ ಈ ಒಂದು ಅವರೊಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಭಾಳ ಹೆಮ್ಮೆ ಆಗುತ್ತೆ. ಯಾಕೆ ಹೆಮ್ಮೆ ಆಗಬೇಕು ನಮಗೆಲ್ಲ ಅಂತ ಹೇಳಿದ್ರೆ, ಅವ್ರು ಮಾಡಿರ್ತಕ್ಕಂಥ ಅನೇಕ ರೀತಿಯಾದಂಥ ಬಡವರ ಪರ, ದಲಿತರ ಪರ ಮತ್ತು ನ್ಯಾಯಪರ ಒಂದು ಹೋರಾಟಗಳನ್ನು ನಾವು ನೋಡಿದ್ದೇವೆ. ಹಾಗಾಗಿ ರಾಜ್ಯದ ವಿವಿಧ ಬಗೆಯ ನಾಯಕರ ಜೊತೆ ಒಡನಾಟ ಇಟ್ಕೊಂಡು ಇವತ್ತು ಕಳೆದ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳಿಂದ ವಕೀಲಿ ವೃತ್ತಿಯ ವೃತ್ತಿಯನ್ನು ಮಾಡ್ತಾ ನೊಂದಂಥವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ಅವ್ರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ನನ್ನ ಪ್ರೀತಿಯ ಅಭಿಮಾನದ ವಿಷ್ಣುದಾದ ಅವರ ಆಶೀರ್ವಾದ ಮತ್ತು ಅವರ ತಂದೆ ತಾಯಿಯ ಆಶೀರ್ವಾದ ಮತ್ತು ಅವರಿಂದ ನ್ಯಾಯ ಪಡ್ಕೊಂಡಂಥವರ ಎಲ್ಲರ ಆಶೀರ್ವಾದ ಅವ್ರಿಗಿರಲಿ. ಐವತ್ತಲ್ಲ ನೂರು ವರ್ಷಗಳ ಕಾಲ ಅವರು ಚ ಚಿರಂಜೀವಿಯಾಗಿ ಬದುಕಬೇಕಾಗ್ತದೆ. ಇನ್ನಷ್ಟು ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಲಿ. ಈಗಾಗಲೇ ಅವರು ನಮಗೆ ಬಾಲ್ಯದಿಂದಲೂ ಕೂಡ ಒಂದು ರೀತಿಯಾದಂಥ ಒಂದು ಹೋರಾಟದ ಮನೋಭಾವ ಇದ್ದಂಥ ವ್ಯಕ್ತಿ. ಅದೇ ರೀತಿ ಅತಿಬೆಲೆ ಜಯಭಾರತಿ ಶಾಲೆಯಲ್ಲಿ ಓದುವಂಥ ಸಂದರ್ಭದಲ್ಲಿ ಅಲ್ಲಿ ಅಂಬೇಡ್ಕರ್ ಫೋಟೋವನ್ನು ಇಟ್ಟು ಅಲ್ಲಿಂದನೇ ಅವರ ಹೋರಾಟವನ್ನು ಪ್ರಾರಂಭ ಮಾಡಿದಂಥದ್ದು. ಮತ್ತು ಪಿ ಡಿ ದಿನಕರನ್ ಅಂತೇಳಿ ನಿಮಗೆಲ್ರಿಗೂ ಗೊತ್ತಿದೆ. ಪಿ ಡಿ ದಿನಕರನ್ ಅವ್ರಿಗೆ ಅವರು ಹೈಕೋ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಒಂದಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಅವರ ವಿರುದ್ಧ ಪಿತೂರಿ ಮಾಡಿದ ಕಾರಣದಿಂದಾಗಿ ಅವ್ರಿಗೆ ಸುಪ್ರೀಂ ಕೋರ್ಟು ನ್ಯಾಯವಾದಿ ಆಗೋದಕ್ಕೆ ಆಗಲಿಲ್ಲ. ಅದರ ವಿರುದ್ಧ ಇವರು ಹೋರಾಟ ಮಾಡಿದಂಥವ್ರು. ಅವ್ರ ವಿರುದ್ಧ ಪಿ ಡಿ ದಿನಕರ್ ಅವರು ಪರವಾಗಿ ದೆಹಲಿ ಮತ್ತು ಕನ್ಯಾಕುಮಾರಿ ಅವರ ಹುಟ್ಟಿದೂರು ಅಲ್ಲಿವರೆಗೂ ಕೂಡ ಹೋಗಿ ನ್ಯಾಯವನ್ನು, ದಾಖಲೆಗಳನ್ನು ಸಂಗ್ರಹಿಸಿ ನ್ಯಾಯ ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾದಂಥವ್ರು. ಈಗಾಗಲೇ ಅವ್ರಿಗೆ ಡಾಕ್ಟ್ರೇಟ್ ಕೂಡ ಬಂದಿದೆ. ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಅವರು ಹೆಣ್ಣು ಮಕ್ಕಳ ಒಂದು ಸಂಕಷ್ಟದ ಬಗ್ಗೆ ಒಂದು ಪ್ರಬಂಧವನ್ನು ಬರೆದು ಅದರಿಂದ ಅವರು ಡಾಕ್ಟ್ರೇಟ್ ಪದವಿಯನ್ನು ಪಡೆದಿದ್ದಾರೆ. ಈ ರೀತಿ ಅನೇಕ ಅನೇಕ ಹೋರಾಟಗಳು, ಅನೇಕ ರೀತಿಯಾದಂಥ ಒಂದು ನ್ಯಾಯಗಳನ್ನು ಬಡವರಿಗೆ, ನೊಂದಂಥವ್ರಿಗೆ ಕೊಡಿಸೋದ್ರ ಮುಖಾಂತರ ಇವತ್ತು ಕರ್ನಾಟಕದ ಜನಮಾನಸದಲ್ಲಿ ಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ತಾಯಿ ಭುವನೇಶ್ವರಿ, ಬಾಬಾ ಸಾಹೇಬರ ಆಶೀರ್ವಾದ, ಬುದ್ಧನ ಆಶೀರ್ವಾದ, ಬಸವಣ್ಣನ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಒಂದು ಆಯಸ್ಸು ಅವ್ರಿಗೆ ದೊರಕಲಿ ಅಂತೇಳಿ ಕೇಳ್ಕೊಳ್ತಾ, ಇನ್ನಷ್ಟು ನ್ಯಾಯ ಅವರಿಂದ ದೊರಕಲಿ ಅಂತೇಳಿ ಕೇಳ್ಕೊಳ್ತಾ, ಮತ್ತೊಮ್ಮೆ ನನ್ನ ಪ್ರೀತಿಯ ಸಹೋದರ ಡಾಕ್ಟರ್ ಕೆ ಪಿ ವೆಂಕಟೇಶ್ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
ಇವತ್ತು ಡಾಕ್ಟರ್ ಕೆ ಪಿ ವೆಂಕಟೇಶದ ನಾನು ಐವತ್ತು ವರ್ಷಗಳ ವಸಂತಗಳನ್ನು ಕಳೆದಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನನ್ನ ಬಾಲ್ಯದ ಸ್ನೇಹಿತರಾದಂಥ ಕಿರಿಯ ಪ್ರಾಥಮಿಕ ಶಾಲೆಯ ಸ್ನೇಹಿತರು, ಹಿರಿಯ ಪ್ರಾಥಮಿಕ ಶಾಲೆಯ ಸ್ನೇಹಿತರು, ನನ್ನ ಹೈಸ್ಕೂಲಿನ ಸ್ನೇಹಿತರು ಹಾಗೂ ನನ್ನ ಪಿ ಯು ಕಾಲೇಜಿನ ಸ್ನೇಹಿತರು ಮತ್ತು ನನ್ನ ಯೂನಿವರ್ಸಿಟಿ ಕಾಲೇಜಿನ ಸ್ನೇಹಿತರು ಮತ್ತು ನನ್ನ ಲಾ ಕಾಲೇಜಿನ ಸ್ನೇಹಿತರು ಮತ್ತು ವಿಶೇಷವಾಗಿ ನಾನು ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಸರ್ಚ್ ಮಾಡಿರ್ತಕ್ಕಂಥ ನನ್ನ ಪ್ರೊಫೆಸರ್ ಮತ್ತು ನನ್ನ ಸಹೋದ್ಯೋಗಿ, ನನ್ನ ಸ್ನೇಹಿತರು ಹಾಗೂ ಈ ಕಾರ್ಯಕ್ರಮ ಮುಖ್ಯವಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ದೇವ ಮತ್ತು ಕೆ ಪಿ ಅಸೋಸಿಯೇಟ್ಸ್ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ನನ್ನ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಿಂದ, ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಂತಹ ವಿಶೇಷ ಅತಿಥಿಗಳಾದಂತಹ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮುಂದಿನ ಅಭ್ಯರ್ಥಿಯಾದ ಬಿ ಕೆ ಅನಿಲ್ ಕುಮಾರ್ ಅವರು, ದೊಡ್ಡತವೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮತ್ತು ಮಂಟಪ ಪಂಚಾಯತಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಬಿ ಕೆ ಪ್ರವೀಣ್ ಕುಮಾರ್ ಅವರು ಮತ್ತು ನನ್ನ ಹೆಚ್ಚಿನ ನನ್ನ ಒಡನಾಟದಲ್ಲಿರ್ತಕ್ಕಂತಹ ಸ್ನೇಹಿತರಾದಂತಹ ಇಂಡಸ್ಟ್ರೀಸ್ ಚಂದಾಪುರ ಶ್ರೀನಿವಾಸ ರೆಡ್ಡಿಯವರು ಹಾಗೂ ಈ ಭಾಗದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಸುಂದರೇಶ್ ಅವರು ಮತ್ತು ಇನ್ನಿತರ ಎಲ್ಲ ಸ್ನೇಹಿತರು, ವಿಶೇಷವಾಗಿ ನನ್ನ ವೈಯಕ್ತಿಕ ವಿಚಾರವನ್ನು, ನನ್ನ ಬದ್ಧತೆಯನ್ನು, ನನ್ನ ರೀತಿ ನೀತಿಗಳನ್ನು ಕುರಿತು ಮಾತಾಡಿದಂತಹ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಗಳ ಅಧ್ಯಕ್ಷರಾದಂತಹ ಮಂಜುನಾಥ್ ದೇವ ಹಾಗೂ ಬಹುಜನ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದಂತಹ ಆರ್ ಎಂ ಎನ್ ರಮೇಶ್ ಮತ್ತು ನನ್ನ ಸ್ನೇಹಿತರಾದಂತಹ ಪಟಾಪಟ್ ಸುರೇಶ್ ಹಾಗೂ ಇನ್ನಿತರ ಎಲ್ಲ ನನ್ನ ವಿಶೇಷವಾಗಿ ನನ್ನ ಬಂಧುಗಳು, ನನ್ನ ಕುಟುಂಬದ ಕುಟುಂಬದವರು ಎಲ್ಲರ ಒಟ್ಟಿಗೆ ನಾನು ಕಳೆದ ಐವತ್ತು ವರ್ಷಗಳನ್ನು ಆಟ ಆಡೋದ್ರ ಮುಖಾಂತರ, ಎಲ್ಲರ ಜೊತೆ ಸ್ನೇಹ ಸಂಬಂಧವನ್ನು ಬೆಳೆಸೋದ್ರ ಮುಖಾಂತರ, ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲದೆ ಬಟ್ ಸಮಾಜದ ದೃಷ್ಟಿಯಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಚಿಂತನೆಗಳ ಅಡಿಯಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಐವತ್ತು ವರ್ಷಗಳನ್ನು ಕಳೆದಿದ್ದೇನೆ. ಇದು ಹಬ್ಬ, ಹುಟ್ಟು ಹಬ್ಬ. ಈ ಹಬ್ಬ ಮನುಷ್ಯನಿಗೆ ಜೀವನದಲ್ಲಿ ಬರ್ತಕ್ಕಂತಹ ನಾಲ್ಕು ನಾಲ್ಕು ಸಂಸ್ಕಾರಗಳಲ್ಲಿ ಇದು ಒಂದು ಸಂಸ್ಕಾರ.
ಹುಟ್ಟುಹಬ್ಬದಿಂದ ಇನ್ನಷ್ಟು ಶಕ್ತಿ, ಮುಂದೆ ಹೋರಾಟ,
ಯಾವುದೇ ಒಂದು ಮಗು ಹುಟ್ಟಿದಾಗ ಮಾಡ್ತಕ್ಕಂಥದ್ದು ಒಂದು ವಿಶೇಷ, ಅದು ಒಂದು ಹಬ್ಬ. ಮತ್ತು ಆ ಮಗುಗೆ ದೊಡ್ಡವರಾಗಿ ಯೌವನಕ್ಕೆ ಒಂದು ಮದುವೆ ಆದಾಗ ಮಾಡ್ತಕ್ಕಂಥದ್ದು ಅದು ಒಂದು ವಿಶೇಷವಾದ ಹಬ್ಬ. ಹಾಗೆ ನಾವು ತಮ್ಮ ಜೀವನದ ಕೊನೆ ಉಸಿರನ್ನು ಎಳೆಯುವ ಮೊದಲು ಮಾಡಿಕೊಳ್ತಕ್ಕಂಥ ವಿಶೇಷ ಹಬ್ಬವೇ ಈ ಹುಟ್ಟು ಹಬ್ಬ. ಈ ಹಬ್ಬದಿಂದ ನನಗೆ ಹೆಚ್ಚು ಜವಾಬ್ದಾರಿ ಬಂದಿದೆ. ಮುಂದಿನ ದಿನಗಳಲ್ಲಿ ಸಮಾಜದವನ್ನು ಸಮಾಜವನ್ನು ತಿದ್ದುವಂತಹ, ಸಮಾಜಕ್ಕೆ ನಾನು ಇಂಜೆಕ್ಟ್ ಮಾಡೋದ್ರ ಮುಖಾಂತರ, ಸಮಾಜದ ರೀತಿ ನೀತಿ ಹೇಳಿಕೆಗಳನ್ನು ಬದಲಾವಣೆ ಮಾಡೋದ್ರ ಮುಖಾಂತರ ನನ್ನ ಡಾಕ್ಟ್ರೇಟ್ ವೃತ್ತಿಯನ್ನು ಮುಂದುವರಿಸ್ತಾ ಅದಕ್ಕೆ ಹೆಚ್ಚಿನ ಜವಾಬ್ದಾರಿಯಿಂದ ಸಮಾಜ ಸಮಾಜವನ್ನು ಸಮಾಜದ ದೃಷ್ಟಿಯಲ್ಲಿ ನನ್ನ ಹೆಚ್ಚಿನ ಬದ್ಧತೆಯನ್ನು ಬೆಳವಣಿಗೆ ಮಾಡೋದ್ರ ಮುಖಾಂತರ ಸಂಕಲ್ಪವನ್ನು ತೊಟ್ಟಿ ಇನ್ನೂ ಹೆಚ್ಚಿನ ಜವಾಬ್ದಾರಿಯಾಗಿ ಈ ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜದ ಬೆಳವಣಿಗೆಗಾಗಿ ನೊಂದಂಥವರ ಪರವಾಗಿ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು, ನನ್ನ ದೇಹದ ಅರ್ಧ ಭಾಗವನ್ನು ಮುಡುಪಾಗಿಡುವ ಒಂದು ಬದ್ಧತೆ ಮತ್ತು ಸಂಕಲ್ಪವನ್ನು ಈ ಸಂದರ್ಭದಲ್ಲಿ, ಈ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗ ಸಂದರ್ಭದಲ್ಲಿ ನಾನು ಇದನ್ನು ತಮ್ಮಲ್ಲಿ ಹೇಳ್ಕೊಳ್ಳಲು ಇಷ್ಟಪಡ್ತೇನೆ.
ನೊಂದಂಥವರ ಕಣ್ಣೀರು ಕಣ್ಣೀರು ಒರೆಸ್ಬೇಕು.
ಹೆಚ್ಚು ಜವಾಬ್ದಾರಿ ಬಂದಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ನನ್ನ ಜವಾಬ್ದಾರಿಯನ್ನು ಸಮಾಜವನ್ನು ತಿದ್ದುವ ಕೆಲಸಕ್ಕೆ ಮುಡುಪಾಗಿಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಹುಟ್ಟುಹಬ್ಬ ಹಬ್ಬವನ್ನು ಆಚರಿಸುವ ಮುಖಾಂತರ ತಮ್ಮಲ್ಲಿ ಈ ಮೆಸೇಜನ್ನು ಕೊಡ್ತಿದ್ದೇನೆ.
ಓಕೆ.
ಜೈ ಕರ್ನಾಟಕ.
ಕಾಲೇಜು ಸ್ನೇಹಿತ ಆದರೂ ಬಾಲ್ಯ ಸ್ನೇಹಿತನ ಥರ ನಾವು ಹೊಂದಾಣಿಕೆಯಿಂದ ಆವಾಗಿಂದ ಇದ್ವಿ.
ಆ, ಇವನ ಇವತ್ತಿನ ಹುಟ್ಟುಹಬ್ಬಕ್ಕೆ ನಾನು ಸ್ವಲ್ಪ ತಡವಾಗಿ ಬಂದಿದ್ದೀನಿ, ಆದರೂ ಸಹ ಖುಷಿ ಆಗ್ತಾಯಿದೆ.
ಲೇಟಾಗಿ.
ಇನ್ನೂ ಮುಂದೆ ಈ ಐವತ್ತನೇದು ನೂರು ವರ್ಷ ಆಗಲಿ ಅಂತ ನಾನು ಹಾರೈಸ್ತೀನಿ. ಇವನು ಮಾಡ್ತಾ ಇರೋಂಥ ಕೆಲಸ ಕಾರ್ಯಗಳು ಇನ್ನೊಂದು ಮತ್ತೊಂದು ಏನೇ ಕೆಲಸ ಕಾರ್ಯಗಳು ಮಾಡ್ತಾಯಿದ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.